ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ತಿಳಿಸಿದರು. ಧಾರವಾಡ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಶಾಸಕ ಎನ್ಎಚ್ ಕೋನರೆಡ್ಡಿ, ಕಾನೂನು ತಜ್ಞರು ಇಂತಹ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದ್ದಾರೆ. ಕೇಜ್ರಿವಾಲ್ ಸಹಿತ ಇತರರ ಪ್ರಕರಣ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಚುನಾಯಿತ ಸರ್ಕಾರವನ್ನ ಹೀಗೆ ತೆಗೆಯಲು ಆಗುವುದಿಲ್ಲ. ಎಸ್ಆರ್ ಬೊಮ್ಮಾಯಿ ಪ್ರಕರಣದ ತೀರ್ಪು ಇದೆ. ಬಿಜೆಪಿ ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಬಾರದಾಗಿತ್ತು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಜ್ಯಪಾಲರಿಗೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಡುವ ಮನಸ್ಸಿರಲಿಲ್ಲ. ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಅನುಮತಿ ಕೊಟ್ಟಿರಬಹುದು. ನಾವು ಈ ವಿಷಯದಲ್ಲಿ ಕಾನೂನು ಹೋರಾಟ ಮಾಡ್ತೇವೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕಲ್ಲು ಬಂಡೆಯಂತೆ ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ. ಆಗಸ್ಟ್ 19ರಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ನಾವೆಲ್ಲ ಸಿದ್ದರಾಮಯ್ಯ ಪರ ನಿಲ್ತೇವೆ ಎಂದು ಸ್ಪಷ್ಟಪಡಿಸಿದರು.
ಅಂತ ತೀರ್ಮಾನ ಮಾಡೇವಿ. ಆಮೇಲೆ 9 ಜನ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಕಾಂಗ್ರೆಸ್ ಹೈಕಮಾಂಡು, ಇಡೀ ಇವತ್ತು ರಾಜ್ಯದ ಜನತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೇಕು, 5 ಗ್ಯಾರಂಟಿ ಕೊಟ್ರ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತದೆ. ಆದ್ರೆ ಒಂದು ಹೇಳ್ಬಿಡ್ತೇನೆ, ಸಿದ್ದರಾಮಯ್ಯ ಅವ್ರಿಗೆ ಅಪ್ಪಿ ತಪ್ಪಿ ನೀವೇನಾರ ಹಿಂಬಾಗ್ಲಿಂದ ಬಂದು ಅವ್ರನ್ನ ಏನಾರ ಈ ರೀತಿ ಕ್ರಮ ತೊಗೋಬೇಕಂತ ಬಂದ್ರೆ BJP ಅವ್ರ ಹೆಸರು ಹೇಳೋಕ್ಕಿಲ್ಲ, ಹಂಗೆ ಹೋಗ್ತಾರೆ. ಮತ್ತೆಷ್ಟಂತ ಹೇಳ್ತೇನೆ, ಯಾಕಂತ ಹೇಳ್ಬಿಡ್ತೀನಿ. ಅದಕ್ಕೆ ಸಿದ್ದರಾಮಯ್ಯನ ಎಣ ಮಾತಿಲ್ಲ. ಈ ಭಾಗ್ಯಗಳನ್ನ ಕೊಟ್ಟ ಅದು ತೊಗೊಳ್ತಕ್ಕಂಥ ಜನ ಇವತ್ತು ಅವ್ರನ್ನ ಎಷ್ಟು ನಡೆಸ್ತಾರೆ, ದೇವ್ರಗತೆ ಮಾತಾಡ್ತಾರೆ. ಆಗಲವರು ಭಾರತೀಯ ಜನತಾ ಪಾರ್ಟಿಯವರು ವಿರುದ್ಧ ಹೇಳೋರು ಹೇಳೋರನ್ನ, ಅದಕ್ಕೆ ನಮ್ಮ ಸಮಸ್ಯೆ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಟಚ್ ಮಾಡಿದ್ರೆ BJP ಅವರು ಸತ್ಯಾನಾಶ ಆಗ್ತಾರೆ, ಇಷ್ಟಂತ ಹೇಳ್ಬೋದು.
ಸರ್, ಈಗ ಅವ್ರು ಹೇಳುದು ಹಿಂದೆ ಯಡಿಯೂರಪ್ಪ ಅವ್ರು CM ಇದ್ದಂಥ ವೇಳೆಯಲ್ಲಿ ವಿಧಾನಸೌಧದಿಂದ ರಾಜ್ಯಪಾಲರು ಪಾದಯಾತ್ರೆ ಮಾಡಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು.
ರಾಜೀನಾಮೆ ಕೊಟ್ಟು ತನಿಖೆಯಲ್ಲಿ ಎದುರಿಸಿ.
ಹಂಗ ನಾವು ಕೂಡ ಪ್ರಾಸಿಕ್ಯೂಷನ್ಗೆ ಒತ್ತಾಯ ಮಾಡಿದ್ವಿ ಅಂತ ಹೇಳ್ತಾರೆ.
ಅಲ್ಲ, ಅವರು ಪಾದಯಾತ್ರೆ ಮಾಡಿದ್ರಲ್ಲ, ಬೆಂಗಳೂರಿಂದ ಮೈಸೂರವರೆಗೂ ಮಾಡ್ಯಾರ. ವಿಚಾರಗಳು ರಿಯಲಾಗಿ ಹೇಳಿ ಏನಾರ ಒಂದು ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ಸಾಹೇಬ್ ತಪ್ಪು ಮಾಡುತ್ತೆ. 15 ಬಜೆಟ್ ಮನ್ನಣೆ ಮಾಡಿದಂಥ ಏಕೈಕ ವ್ಯಕ್ತಿ ಈ ರಾಜ್ಯದಾಗ, ದೇಶದಾಗ ಅವ್ರ ವಿರುದ್ಧ ಯಾರೂ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ. ಅವ್ರು ಕರೆಕ್ಟ್ ಇದ್ದಾಗ ಹೆಂಗೆ ಮಾತಾಡ್ತಾರೆ? ಈಗ ನಾ ಸರಿ ಇದ್ದಾಗ ನನ್ನ ವಿರುದ್ಧ ಯಾಕೆ ಮಾತಾಡ್ತಾರೆ ಅಂತ ಭಾವನೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅವ್ರು ಏನು ಎನ್ಕ್ವೈರಿ ಮಾಡ್ಬೇಕಂತಾರೆ, ಏನು ಮಾಡ್ಬೇಕಂತಾರೆ, ಇವತ್ತು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾರ, ಏನು ಖಾಸಗಿಯವ್ರು ದೂರು ಕೊಟ್ಟಾರ, ಖಾಸಗಿಯವ್ರು ದೂರು ಕೊಡ್ಕೋಕ್ಕೆ ಎಲ್ಲರ ಮೇಲೆ ಕೊಡಕತ್ತೆ, ಮತ್ತು ಹಿಂಗೆ ಅನುಮತಿ ಕೊಡ್ಕೊತ ಹೋಗ್ಬೇಕು. ಹಿಂದೆ ಯಾಕೆ ಕೊಡಲಿಲ್ಲ? ಹಿಂದೆ ಕೆಲವು ಪ್ರಕರಣದಲ್ಲಿ ಯಾಕೆ ಕೊಡಲಿಲ್ಲ? ಮತ್ತು ಇವತ್ತೇ ಯಾಕೆ ಕೊಟ್ರಿ? ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ಲ. ನಾವೆಲ್ಲರೂ ಅವ್ರ ಬೆಂಬಲಕ್ಕದೇವೆ, ಅವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಅದ್ರ ಜೊತೆಯಲ್ಲಿ ನಮ್ಮ KPCC ಅಧ್ಯಕ್ಷರು ಸನ್ಮಾನ್ಯ DK Shivakumar ಸಾಹೇಬರು ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ 19ನೇ ತಾರೀಕಿಗೆ ಸೋಮವಾರ ದಿವಸ ಪ್ರತಿಭಟನೆ ಮಾಡ್ಬೇಕಂತ ಹೇಳ್ಯಾರ. ಮತ್ತು ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೆ ಏನೂ ತೊಂದರೆ ಆಗದಂಗೆ ನಾನು ಕಲ್ಲು ಬಂಡೆ ಅಂತ ನಿಂತು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಕಾಂಗ್ರೆಸ್ದು ಒಂದು ದೊಡ್ಡ ಶಕ್ತಿ ಇದೆ, ಕಾಂಗ್ರೆಸ್ಗೆ ಒಂದು ಇತಿಹಾಸ ಇರ್ತಕ್ಕಂಥ ಪಾರ್ಟಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ನನ್ನ ಭಾವನೆ.
ಸರಿ, ಹೆಸರು
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.